ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಫಾರ್ಮುಲಾ ಪ್ರಕಾರ ಆ ಒಂದು ಹತ್ತು ನಿಮಿಷದಲ್ಲಿ ಬ್ಲೌಸ್ ನ ಫಾಸ್ಟ್ ಆಗಿ ಹೇಗೆ ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋದು ಹೇಳ್ಕೊಡ್ತೀನಿ. ಸೊ ಇದು ಬಂದು ಬಿಗಿನರ್ಸ್ಗೋಸ್ಕರ, ಓಕೆನಾ? ಬಿಗಿನರ್ಸ್ ಯಾರು ಫಾರ್ಮುಲಾ ಹೇಳ್ಕೊಡಿ ಫಾರ್ಮುಲಾ ಹೇಳ್ಕೊಡಿ ಅಂತ ತುಂಬಾ ಜನ ಕಮೆಂಟ್ಸ್ ಹಾಕ್ತೀರಾ. ಸೊ ಹಾಗಾಗಿ ಫಾರ್ಮುಲಾ ಪ್ರಕಾರ ಒಂದು ಹತ್ತು ನಿಮಿಷದಲ್ಲಿ ಬ್ಲೌಸ್ ನ ಈಸಿಯಾಗಿ ಕಟಿಂಗ್ ಮಾಡ್ಕೊಳ್ಳೋಂಥ ವಿಧಾನ. ಸೊ ಇದಕ್ಕೆ ಈ ಏನ್ ಫಾರ್ಮುಲಾ ಪ್ರಕಾರ ಬ್ಲೌಸ್ ಕಟಿಂಗ್ ಮಾಡ್ಕೊಳ್ಳೋಕೆ ನಿಮಗೆ ಮೆಷರ್ಮೆಂಟ್ಸ್ ಇದ್ರೆ ಸಾಕು. ನೀವು ಅಳತೆ ಬ್ಲೌಸ್ ಆದ್ರೂ ಮೆಷರ್ಮೆಂಟ್ ತಗೊಳ್ಳಿ, ಬಾಡಿ ಮೆಷರ್ಮೆಂಟ್ ಆದ್ರೂ ತಗೊಳ್ಳಿ, ಮೆಷರ್ಮೆಂಟ್ಸ್ ಇದ್ರೆ ಸಾಕು. ನೀವು ಫಾರ್ಮುಲಾ ಪ್ರಕಾರ ಹತ್ತು ನಿಮಿಷದಲ್ಲಿ ಬ್ಲೌಸ್ ನ ಕಟಿಂಗ್ ಮಾಡ್ಕೊಳ್ಬಹುದು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ. ಮಾರ್ಚ್ ಇಪ್ಪತ್ತಾರನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಇದರಲ್ಲಿ ಇಪ್ಪತ್ತು ತರ ಬ್ಯಾಕ್ ನೆಕ್ ಶೇಪ್ಸ್, ಇಪ್ಪತ್ತು ತರ ಪ್ಯಾಚ್ ವರ್ಕ್ ಡಿಸೈನ್, ಒಂದು complete embroidery blouse cutting and stitching complete ಆಗಿ ಹೇಳ್ಕೊಡ್ತಾ ಇದ್ದೀನಿ. ಮೂರುವರೆಯಿಂದ ನಾಲ್ಕು ತಿಂಗಳು ಕೋರ್ಸ್ ಇರುತ್ತೆ. ಸೊ ಈ ಮೂರುವರೆಯಿಂದ ನಾಲ್ಕು ತಿಂಗಳು ಕೋರ್ಸ್ಗೆ ಎರಡ್ ಸಾವಿರ, ಮಂತ್ಲಿ ಎರಡ್ ಸಾವಿರ ಅಲ್ಲ, ಮೂರುವರೆಯಿಂದ ನಾಲ್ಕು ತಿಂಗಳು ಕೋರ್ಸ್ಗೆ ಎರಡ್ ಸಾವಿರ ರೂಪಾಯಿ ಆಗುತ್ತೆ. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ಬೇಕು ಅಂತಿದ್ದೀರಾ, ಆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಯಾವ್ದೆಲ್ಲ ಡಿಸೈನ್ ಕಲ್ಸ್ಕೊಡ್ತೀರಾ ಅಂತ ಕೇಳೋದಾದ್ರೆ ಸ್ಕ್ರೀನ್ ಮೇಲಿರೋ ಶೋ ನಮ್ ನಂಬರ್ಗೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ನ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರೆ ಖಂಡಿತ ಅಲ್ಲೂ ಕೂಡ ವಿಡಿಯೋ ಕಳ್ಸ್ಕೊಡ್ತೀನಿ, ನೋಡಿ. ಚಾನಲಲ್ಲೂ ವಿಡಿಯೋ ಇದೆ, ಚೆಕ್ ಮಾಡಿದ್ರೆ ನಿಮ್ ಚಾನಲಲ್ಲೂ ಸಿಗುತ್ತೆ. ವಾಟ್ಸಪ್ಪಲ್ಲೂ ಸಿಕ್ಕಿಲ್ಲ ನಮ್ಗೆ ವಾಟ್ಸಪ್ಪಲ್ಲಿ ಕಳಿಸಿ ಅಂದ್ರೆ ಖಂಡಿತ ಅಲ್ಲೂ ಕೂಡ ಕಳಿಸ್ತೀವಿ. ಸೊ ಈಗ ಫಾರ್ಮುಲಾ ಪ್ರಕಾರ ಬ್ಲೌಸ್ನ ಕಟಿಂಗ್ನ ಶುರು ಮಾಡೋಣ. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು ಮೂವತ್ತೈದು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಮುಕ್ಕಾಲ್ ಆಗುತ್ತೆ. ಎಂಟು ಮುಕ್ಕಾಲ್ಗೆ ಮೂರು ಇಂಚು ಸೇರಿಸ್ಕೊಳ್ಳಿ, ಓಕೆನಾ? ಫಾರ್ಮುಲಾ ಇದು ಫಸ್ಟ್ ಕರೆಕ್ಟಾಗಿ ಬ್ಲೌಸ್ ಎಲ್ಲೂ ನಮ್ಗೆ ಶಾರ್ಟೇಜ್ ಆಗದಿರ ಬರಬೇಕು ಅಂದ್ರೆ ಎಂಟು ಮುಕ್ಕಾಲು ಇಂಚಿಗೆ ಮೂರು ಇಂಚಿನ ಸೇರಿಸ್ಕೊಳ್ಳಿ, ಹನ್ನೊಂದು ಮುಕ್ಕಾಲ್ ಆಗುತ್ತೆ. ಸೊ ಹನ್ನೊಂದು ಮುಕ್ಕಾಲ್ಗೆ ಲೈನಿಂಗ್ ನ ಈ ರೀತಿ ಫೋಲ್ಡೆಡ್ ಅಲ್ಲಿ ಹಾಕೊಳ್ಬೇಕು. ಸೊ ಯಾರಾದ್ರೂ ನೋಟ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ, ಇದು ಫಸ್ಟ್ದು ನಿಮ್ಗೆ ಸ್ಟೆಪ್. ಸೊ ಇದು ನೋಟ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳೋಣ. ಸೊ ಹೇಳ್ತಿದ್ನಲ್ಲ ಇಷ್ಟು ದಿವಸ V Fashion wholesale saree house ನಂದು ಶುರುವಾಗಿದೆ ಅಂತ, ಅದು ಶುರುವಾಗಿದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಸರೌಂಡಿಂಗ್ ಅಲ್ಲಿರೋರು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಬೋದು. ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತೀವಿ ಅನ್ನೋರು ನಂದೇ ಇನ್ನೊಂದು ಚಾನಲ್ ವಿ ಅಪ್ಡೇಟ್ ಅಂತಿದೆ. ಸೊ ಅದರಲ್ಲಿ ನಾನು ಅಪ್ಡೇಟ್ ನ ಡೈಲಿ ಕೊಡ್ತಾ ಇರ್ತೀನಿ. ಸೊ ವಿ ಅಪ್ಡೇಟ್ ಚಾನಲ್ ಲಿಂಕ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಪಿನ್ ಹಾಕಿರ್ತೀನಿ. ಯಾರಿನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಡೈಲಿ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ಹೋಲ್ಸೇಲ್ ಸ್ಯಾರಿ ಡೀಟೇಲ್, ಓಕೆನಾ? ಸೊ ಇವಾಗ ಕಟ್ ಮಾಡ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಲೆಂತ್ ಹಾಕೊಳ್ಳೋಣ. ಫಸ್ಟ್ ಲೆಂತ್ ಇವ್ರದ್ದು ರೆಡಿ ಹದಿಮೂರು ಇಂಚು, ಅದಕ್ಕೆ ಒಂದ್ ಇಂಚು ಸೇರಿಸಿ ಹದಿನಾಲ್ಕು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ.
ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಂಡು ಕಟ್ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟ್ ಬ್ಯಾಕ್ ಪಾರ್ಟ್ಗೆ, ಫ್ರಂಟ್ ಪಾರ್ಟ್ಗೆ ನಾವು ಆಮೇಲೆ ತಗೊಳ್ಳೋಣ. ಫಸ್ಟ್ ನಾವು ಬ್ಯಾಕ್ ಪಾರ್ಟ್ನ ಮಾರ್ಕ್ ಹಾಕೋಣ. ಸೊ ಓಕೆ, ಇವ್ರದ್ದು ಬ್ಯಾಕ್ ಅಲ್ಲಿ ಡೀಪ್ ಬಂದು ಎಂಟು ಇಂಚು. ಸೊ ಶೋಲ್ಡರ್ನ ಯಾವ ರೀತಿ ಇಟ್ಕೊಳ್ಬೇಕು, ಸೊ ಫಾರ್ಮುಲಾ ಏನು ಏನು ನಿಮ್ದು ಎಕ್ಸಾಕ್ಟ್ ಶೋಲ್ಡರ್ ಇದೆ. ಸೊ ಇವ್ರದ್ದು ಶೋಲ್ಡರ್ ಬಂದು ಹದಿನೈದು ಇಂಚು, ಓಕೆನಾ. ಸೊ ಹದಿನೈದು ಇಂಚಲ್ಲಿ ನೀವು ಮೈನಸ್ ಮಾಡ್ತಾ ಬರಬೇಕು ನೀವು ನಿಮ್ಮ ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ ಅದ್ರ ಮೇಲೆ. ಸೊ ಹದಿನೈದು ಇಂಚ್ ಅಲ್ಲಿ ಅರ್ಧ ಅಂದ್ರೆ ಏಳುವರೆ, ಏಳುವರೆನಲ್ಲಿ ಹಾಫ್ ಹಾಫ್ ಇಂಚು ಮೈನಸ್ ಮಾಡ್ಕೊಂಡು ಬನ್ನಿ. ಆ, ಇವಾಗ ನಾವು ಏನು ಇಲ್ಲಿ ನಾವು ಒಂದ್ ಇಂಚ್ ಎರಡು ಇಂಚ್ ಇಡ್ತೀವಿ ಶೋಲ್ಡರ್ ಅಂತ ಅಂದಾಗ ಏನು ಮೈನಸ್ ಮಾಡೋದು ಬೇಡ. ಮೂರ್ ಇಂಚು ಮೇಲೆ ನೀವು ಮೈನಸ್ ಮಾಡ್ಕೊಳ್ತಾ ಬರ್ಬೇಕು ಡೀಪ್ ಆಧಾರದ ಮೇಲೆ. ಅಂದ್ರೆ ಇವಾಗ ಮೂರ್ ಇಂಚ್ವರೆಗೂ ಯಾವುದೇ ಮೈನಸ್ ಮಾಡ್ಬಿಡಿ. ಇವಾಗ ನಾಲ್ಕು ಇಂಚು ಅಂತ ಬಂದಾಗ ಏಳುವರೆನಲ್ಲಿ ಹಾಫ್ ಇಂಚು ಮೈನಸ್ ಮಾಡಿ. ಐದ್ ಇಂಚು ಅಂತ ಬಂದಾಗ ಆ ಏಳು ಇಂಚಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿ. ಆರು ಇಂಚು ಡೀಪ್ ನೆಕ್ ಇದೆ ಅಂತ ಬಂದಾಗ ಹೀಗೆ ಹಾಫ್ ಹಾಫ್ ಇಂಚು ಕಡಿಮೆ ಮಾಡ್ಕೊಂಡು ನಿಮ್ಗೆ ಯಾವ ನಿಮ್ಮ ಡೀಪ್ಗೆ ಯಾವ್ದು ಸೂಟ್ ಆಗುತ್ತೆ ಸೊ ಅದನ್ನ ಹಾಕೊಳ್ಳಿ. ಇಲ್ಲಿ ನಾನು ಇವ್ರಿಗೆ ಬ್ಯಾಕ್ ಅಲ್ಲಿ ಇವ್ರದ್ದು ಎಂಟು ಇಂಚು ಡೀಪ್ ಇದೆ. ಸೊ ಇವ್ರಿಗೆ ನಾನು ಇಲ್ಲಿ ಐದು ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ. ತುಂಬಾ ಏನು ಇವ್ರದ್ದು ಜಾಸ್ತಿ ಡೀಪ್ ಇಲ್ಲ, ಬ್ರಾಡ್ ಇಲ್ಲ, ಓಕೆನಾ. ಸೊ ಐದು ಇಂಚ್ ಇಟ್ಟಿದ್ದೀನಿ. ಐದು ಇಂಚ್ಗೆ ಅರ್ಧ ಇಂಚು ಸೇರಿಸಿ ಐದೂವರೆ ಇಂಚ್ಗೆ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕ್ತೀನಿ. ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಸೊ ಇಲ್ಲಿಂದ ಎಷ್ಟಿದೆ ಅಷ್ಟೇ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಇವ್ರದ್ದು ಮೂವತ್ತೈದು ಇಂಚು ಅಂದ್ರೆ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಮುಕ್ಕಾಲು ಆಗುತ್ತೆ. ಎಂಟು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಎರಡು ಇಂಚು ಸಿಮಿಂಗ್ ಲೈನ್ಸ್ಗೆ. ಇಲ್ಲಿಂದ ಒಂದು ಕಾಲು ಇಂಚ್ಗೆ ಮಾರ್ಕ್ ಹಾಕೊಂಡು ಆರ್ಮೋಲ್ ಶೇಪ್ ಕೊಡೋಣ. ಸೊ ನೆಕ್ ವಿಡ್ತು ನಾನು ಇಲ್ಲಿ ಇವ್ರಿಗೆ ಎರಡು ಇಂಚ್ ಇಡ್ತೀನಿ. ಸೊ ಬ್ಯಾಕ್ ಅಲ್ಲಿ ಇವ್ರದ್ದು ಡೀಪ್ ಬಂದು ಎಂಟು ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ ಎಂಟೂವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಬ್ಯಾಕ್ ಅಲ್ಲಿ ಬ್ರಾಡ್ ಬಂದು ಇವ್ರದ್ದು ಮೂರ್ ಇಂಚು ಬರುತ್ತೆ. ಸೊ ಮೂರ್ ಇಂಚಿಗೆ ಮಾರ್ಕ್ ಹಾಕಿ ನಾನು ಇಲ್ಲಿ ಒಂದು ಬಾಕ್ಸ್ ಹಾಕೊಂಡು ರೌಂಡ್ ಶೇಪ್ ಹಾಕ್ತೀನಿ ಈ ರೀತಿ. ಸೊ ಇವ್ರದ್ದು ವೆಸ್ಟ್ ರೌಂಡ್ ಬಂದು ಮೂವತ್ತೊಂದು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಮುಕ್ಕಾಲ್ ಆಗುತ್ತೆ. ಏಳು ಮುಕ್ಕಾಲ್ಗೆ ಒಂದ್ ಇಂಚ್ ಸೇರಿಸ್ಕೊಂಡು ಎಂಟು ಮುಕ್ಕಾಲ್ಗೆ ಮಾರ್ಕ್ ಹಾಕ್ತೀನಿ. ಸೊ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಬ್ಯಾಕಲ್ಲಿ ಡಾಟ್ ಮಾರ್ಕ್ ಹಾಕೊಳ್ತೀನಿ. ಇಲ್ಲಿಂದ ಎರಡು ಇಂಚು ಸಿಮಿಂಗ್ ಲೈನ್ಸ್ಗೆ ಅಥವಾ ಮಾರ್ಜಿನ್.
ಸೊ ಇಲ್ಲೊಂದು ನಾನು ಒಂದ್ ನಾಲ್ಕು ಇಂಚು ಡಾಟ್ ಲೆಂತ್ ಇಡ್ತಾ ಇದ್ದೀನಿ. ಇಲ್ಲಿ ಒಂದ್ ಇಂಚ್ ಆಗಲ ಎಕ್ಸ್ಟ್ರಾ ತಗೊಂಡಿದ್ನಲ್ಲ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು ನೋಡಿ, ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಹಾಗೆ ಹೋಯ್ತು, ಐದು ನಿಮಿಷನೂ ಆಗಿಲ್ಲ, ಬ್ಯಾಕ್ ಪಾರ್ಟ್ನ ಕಟಿಂಗ್ ಆಯ್ತು. ಸೊ ಬ್ಯಾಕ್ ಪಾರ್ಟ್ ಆಯ್ತು. ಈಗ ನೆಕ್ಸ್ಟ್ ಫ್ರಂಟ್ ಪಾರ್ಟ್. ಸೊ ಇವ್ರದ್ದು ಬ್ಯಾಕ್ ಅಲ್ಲಿ ರೆಡಿ ಹದಿಮೂರಕ್ಕೆ ಒಂದ್ ಇಂಚ್ ಸೇರಿಸಿ ಹದಿನಾಲ್ಕು ಇಂಚ್ ಉದ್ದ ಇಟ್ವಿ. ಸೊ ಫ್ರಂಟ್ ಅಲ್ಲಿ ರೆಡಿ ಹದಿಮೂರು ಇಂಚ್ಗೆ ಎರಡು ಇಂಚು ಸೇರಿಸ್ಕೊಳ್ಬೇಕು, ಹದಿನೈದು ಇಂಚ್ ಆಗುತ್ತೆ. ಇಲ್ಲಿ ನಾನು ಹದಿನೈದು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಯಾರೆಲ್ಲ ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನ್ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವ್ರು ಬೇಗ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ತುಂಬಾನೇ ಬೆನಿಫಿಟ್ ಇದೆ back neck design course. So ಇಷ್ಟೊಂದು ಡಿಸೈನ್, ಇಷ್ಟು ನೆಕ್ ಶೇಪ್ ನಿಮ್ಗೆ ಯಾರು ಎಲ್ಲೂ ನಿಮ್ಗೆ ಈ ಅಮೌಂಟಿಗೆ ಕಳ್ಸ್ಕೊಡಲ್ಲ. ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ ಬಂದು ಮೂರುವರೆಯಿಂದ ನಾಲ್ಕು ತಿಂಗಳು ಟೈಮ್ ಇರುತ್ತೆ. ಪ್ರತಿಯೊಂದು ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ನನ್ನ ಹತ್ರ ಯಾರ್ಯಾರೆಲ್ಲ ಬೇಸಿಕ್ ಇಂಟರ್ಮೀಡಿಯೇಟ್ ಕಂಟಿನ್ಯೂ ಆಗಿದ್ದಾರೆ ಅವರೆಲ್ಲ ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ಗೆ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ನೀವು ನೀವು ಹೊರಗಡೆ ನಾವು ಕಲ್ತಿದೀವಿ, ಬರೀ ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ ಮಾತ್ರ ಬೇಕು ಅನ್ನೋರು ಖಂಡಿತ ಸೇರ್ಕೊಳ್ಬೋದು. ಯಾರ್ ಬೇಕಾದ್ರೂ ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ಸೊ ಫಸ್ಟು ಫ್ರಂಟ್ ಪಟ್ಟಿ, ಹುಕ್ ಪಟ್ಟಿ, ಕಾಜಾ ಪಟ್ಟಿಗೆ ಅಂತ ಹಾಫ್ ಇಂಚ್ ಬಿಟ್ಬಿಡ್ತೀನಿ. ಸೊ ಈಗ ಬ್ಯಾಕ್ ಅಲ್ಲಿ ಏನಿಟ್ಟಿದೆ, ಸೊ ಸೇಮ್ ಮೆಷರ್ಮೆಂಟ್ ಈ ಲೈನ್ ಇಂದ ಆಚೆ ಹಾಕ್ಬೇಕು. ಈ ಲೈನ್ ಒಳಗಡೆ ಏನು ಹಾಫ್ ಇಂಚ್ ಬಿಟ್ಟಿದೀವಿ ಅದು ಲೆಕ್ಕಕ್ಕೆ ತಗೊಳ್ಳೋ ಹಾಗಿಲ್ಲ. ಐದು ಇಂಚು ಶೋಲ್ಡರ್, ಐದೂವರೆ ಇಂಚು ಆರ್ಮೋಲ್ ಲೆಂತ್. ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಇಲ್ಲಿ ಐದು ಇಂಚ್ ಇದೆ, ಅದೇ ಐದು ಇಂಚಿನ ಇಲ್ಲೂ ಕೂಡ ಇಟ್ಕೊಳ್ಳೋಣ. ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಎಂಟು ಮುಕ್ಕಾಲು ಇಂಚು, ಹಾಫ್ ಇಂಚು ಇಲ್ಲೊಂದು ಡಾಟ್ ಬರುತ್ತಲ್ಲ, ಆ ಡಾಟ್ಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, ಆಯ್ತಾ. ಅದಾದ್ಮೇಲೆ ಇಲ್ಲಿಂದ ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕೊಂಡು ಫ್ರಂಟ್ ಹಾರ್ಮೋಲ್ ಶೇಪ್ನ ಮಾರ್ಕ್ ಹಾಕೊಳ್ಳೋಣ. ಈ ರೀತಿ ಎರಡು ಇಂಚು ನೆಕ್ ಬಿಡ್ತು ಮಾರ್ಕ್ ಹಾಕ್ತಾ ಇದ್ದೀನಿ. ಇವ್ರದ್ದು ಫ್ರಂಟ್ ಅಲ್ಲಿ ಡೀಪ್ ಬಂದು ಆರು ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ ಆರೂವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿ ಎಷ್ಟಿತ್ತು ಎರಡು ಇಂಚು, ಅದೇ ಎರಡು ಇಂಚಿನ ಇಲ್ಲೂ ಕೂಡ ಇಟ್ಕೊಳ್ತೀನಿ. ಇಲ್ಲೊಂದು ಲೈನ್ ಡ್ರಾ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು ರೌಂಡ್ ನೆಕ್ ಕೊಡ್ತೀನಿ.
So next apex point. So apex point ಅಥವಾ ನಿಪ್ಪಲ್ ಪಾಯಿಂಟ್ ಅಂತ ಕರಿತೀವಿ. ಏನ್ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಇದೆ, ಎಂಟು ಮುಕ್ಕಾಲು ಇಂಚ್ ತಗೊಂಡ್ವಲ್ಲ, ಸೊ ಎಂಟು ಮುಕ್ಕಾಲು ಇಂಚ್ಗೆ ಒಂದೂವರೆ ಇಂಚು ಆಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸೊ ಎಂಟು ಮುಕ್ಕಾಲು ಇಂಚ್ಗೆ ಒಂದೂವರೆ ಇಂಚ್ ಆಡ್ ಮಾಡಿದ್ರೆ ಹತ್ತು ಕಾಲು ಇಂಚ್ ಆಗುತ್ತೆ. ಹತ್ತು ಕಾಲು ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಲೈನ್ ಡ್ರಾ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಇಲ್ಲಿಂದ ಎರಡೂವರೆ ಇಂಚಿಗೆ ಅಂಡರ್ ಬಸ್ಟ್ ಲೈನ್, ಅಂದ್ರೆ ನಮ್ಮ ನಿಪ್ಪಲ್ ಪಾಯಿಂಟ್ ಇಂದ ಕೆಳಭಾಗ. ಸೊ ಇದನ್ನ ನೋಡಿ, ನಮ್ಮ ನಿಪ್ಪಲ್ ಪಾಯಿಂಟ್ ಎಲ್ಲಿದೆ ಅದನ್ನ ಫುಲ್ ಬಸ್ಟ್ ಅಂತ ಕರಿತೀವಿ. ಸೊ ಈ ಲೈನ್ ನ, ಓಕೆನಾ, ಅಪೆಕ್ಸ್ ಪಾಯಿಂಟ್ ಲೈನ್ ಅಥವಾ full bust line. So apex point line ಮೇಲಿಂದ ಬರುತ್ತೆ, ಫುಲ್ ಬಸ್ಟ್ ಲೈನ್ ಈ ರೀತಿ ಅಗಲ ಬರುತ್ತೆ, ಆಯ್ತಾ. ಅದರಿಂದ ಕೆಳಗಡೆ ಎರಡೂವರೆ ಇಂಚಿಗೆ ಏನ್ ಮಾರ್ಕ್ ಹಾಕ್ತಿವಿ, ಇದು ಬಂದು under bust line. So last ಅಲ್ಲಿ ಉಳಿಯೋದೇ ವೆಸ್ಟ್ ರೌಂಡ್, ಸೊಂಟದ ಸುತ್ತಳತೆ. ಸೊ ಈಗ ಇವ್ರದ್ದು ಆ ಮಿಡಲ್ ಚೆಸ್ಟ್ ರೌಂಡ್ ಅಥವಾ ಫುಲ್ ಬಸ್ಟ್. ಸೊ ಯಾವ ರೀತಿ ಇಟ್ಕೊಳ್ಳೋದು ಅಂತ, ಏನು ಅಪ್ಪರ್ ಚೆಸ್ಟ್ ಇದೆ ಎಂಟು ಮುಕ್ಕಾಲು, ಅದಕ್ಕೆ ಮುಕ್ಕಾಲು ಇಂಚು ಸೇರಿಸ್ಕೊಳ್ಳಿ, ಎಷ್ಟಾಗತ್ತೆ, ಒಂಬತ್ತುವರೆ ಆಗತ್ತೆ. ಸೊ ಆ ಒಂಬತ್ತುವರೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ, ಅದೇ ಮಾರ್ಕ್ನ ಇಲ್ಲೂ ಕೂಡ ಹಾಕೊಳ್ಳಿ, ಹಾಗೆ ಇಲ್ಲೂ ಕೂಡ ಹಾಕೊಳ್ಳಿ. ಅದಾದ್ಮೇಲೆ ಎರಡು ಇಂಚು ಮಾರ್ಜಿನ್ಗೆ, ಸೊ ಲಾಸ್ಟಿಗೆ ಬರುತ್ತೆ, ಮಾರ್ಕ್ ಹಾಕೋ ಅವಶ್ಯಕತೆ ಇಲ್ಲ. ಈ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟ್ ಏನ್ ಇಲ್ಲಿಂದ ನಾವು ಅಪೆಕ್ಸ್ ಪಾಯಿಂಟ್ ಮಾರ್ಕ್ ಹಾಕಿದೀವಿ, ಈ ಅಪೆಕ್ಸ್ ಪಾಯಿಂಟ್ ನ ವಿಡ್ತ್ ಏನ್ ನಮ್ದು ಅಪ್ಪರ್ ಚೆಸ್ಟ್ ಇದೆ ಮೂವತ್ತೈದು ಇಂಚು, ಹತ್ತರಿಂದ ಡಿವೈಡೆಡ್ ಬೈ ಮಾಡಿ, ಸೊ ತ್ರೀ ಪಾಯಿಂಟ್ ಫೈವ್ ಬರುತ್ತೆ, ಮೂರುವರೆ ಬರುತ್ತೆ. ಆ ಮೂರುವರೆ ಇಂಚ್ನ ನೀವು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಅದೇ ಮೂರುವರೆ ಇಂಚ್ನ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲೊಂದು ಲೈನ್ ಹಾಕೊಳ್ಳಿ. ನೆಕ್ಸ್ಟ್ ಇದರ width main dot main dot ಇದು. ಈ ಮೈನ್ ಡಾಟ್ಗೆ ನಮ್ಗೆ ಅಗಲ ಬೇಕು. ಸೊ ಯಾವ ರೀತಿ ಅಗಲ, ಸೊಂಟದ ಸುತ್ತಳತೆ ಎಷ್ಟಿದೆ, ಮೂವತ್ತೊಂದು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಮುಕ್ಕಾಲಾಗುತ್ತೆ. ಇಲ್ಲಿಂದ ಏಳು ಮುಕ್ಕಾಲು ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ, ಒಂದು ಮುಕ್ಕಾಲು ಇಂಚ್ ಬರ್ತಾ ಇದೆ. ಒಂದು ಮುಕ್ಕಾಲು ಇಂಚ್ನ ಎರಡೂ ಕಡೆ ಡಿವೈಡ್ ಮಾಡಿ ಈ ರೀತಿ ಮಾಡ್ಕೊಂಡು ಈ ರೀತಿ ಮಾರ್ಕ್ ಹಾಕೊಳ್ಳಿ. ನಮ್ಮ ಮೇನ್ ಡಾಟ್ ರೆಡಿ ಆಯ್ತು. ಅದಾದ್ಮೇಲೆ ಈ ಲೈನ್ ಇದೆಯಲ್ಲ, ಈ ಲೈನ್ ಇಂದ ಮೇಲಕ್ಕೆ ಒಂದ್ ಇಂಚು ಮೇಲಕ್ಕೆ ಈ ರೀತಿ ಮಾರ್ಕ್ ಹಾಕೊಂಡು ನೋಡಿ, ಈ ರೀತಿ ಶೇಪ್ ಕೊಡಿ. ನಮ್ಮ ಫ್ರಂಟ್ ಪಟ್ಟಿ ರೆಡಿ ಆಯ್ತು. ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇದು ನಮ್ಮ ಎರಡನೇ ಡಾಟ್. ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಮತ್ತೆ ಈ ಪಾಯಿಂಟ್ ಇಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳಿ. ಇದು ನಮ್ಮ ಮೂರನೇ ಡಾಟ್. ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕಿ ಈ ರೀತಿ ಲೈನ್ ಹಾಕೊಳ್ಳಿ. ಇದು ನಮ್ಮ ನಾಲ್ಕನೇ dot. So front part finished. ಎಲ್ಲೂ ಎಲ್ಲ ಕಡೆ ಫಾರ್ಮುಲಾ ಯೂಸ್ ಮಾಡಿ ಹತ್ತು ನಿಮಿಷದಲ್ಲಿ ಕಟ್ ಮಾಡ್ಕೊಳ್ಬೋದು ನೀವು ಇದನ್ನ. ಸೊ ಬಿಗಿನರ್ಸ್ ಯಾರೆಲ್ಲ ಫಾರ್ಮುಲಾ ಹೇಳ್ಕೊಡಿ ಅಂತ ಕೇಳ್ತಿದ್ದೀರಾ, ಸೊ ಇದರಲ್ಲಿ ಪ್ರತಿಯೊಂದನ್ನು ಫಾರ್ಮುಲಾ ಪ್ರಕಾರನೇ ಹೇಳಿರೋದು. ಸೊ ಸ್ಲೀವು ಅಷ್ಟೇ, ನಾನು ಅದೇ ತರಾನೇ ಹೇಳ್ಕೊಡ್ತೀನಿ.
ಇದನ್ನ ಈ ರೀತಿ ಫೋಲ್ಡ್ ಮಾಡಿ ಪ್ರೆಸ್ ಮಾಡ್ಕೊಳ್ಳಿ. ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಏನ್ ಪ್ರಿಂಟ್ ಬಂದಿರುತ್ತೆ ಅದನ್ನ ಹೈಲೈಟ್ ಮಾಡ್ಕೊಳ್ಳಿ ಈ ರೀತಿ. ಬ್ಲೌಸ್ ಅಲ್ಲಿ ಡಾಟ್ ಹಿಡಿಯುವಾಗ ನಮ್ಗೆ ಈಸಿ ಆಗತ್ತೆ. ಸೊ ಈಗ ನೆಕ್ಸ್ಟ್ ಉಳಿದಿರುವಂತದ್ದು sleeve cutting. So sleeve cutting ಬಂದು ಇಲ್ಲಿ ನಾನು ಹಾಫ್ ಸ್ಲೀವ್ ಮಾಡ್ತಾ ಇದ್ದೀನಿ. ಸೊ ಇವ್ರದ್ದು ಸ್ಲೀವ್ ನ ಲೆಂತ್ ಬಂದು ನಾಲ್ಕೂವರೆ ಇಂಚು. ಸ್ಲೀವ್ ಲೆಂತ್ ರೆಡಿ ನಾಲ್ಕೂವರೆ ಇಂಚು ಬೇಕು. ಸೊ ಬಟ್ಟೆ ಇಲ್ಲಿ ನನ್ಗೆ ಸ್ವಲ್ಪ ಜಾಸ್ತಿನೇ ಉಳಿದಿದೆ, ಒಂದ್ ಮೀಟರ್ ಲೈನಿಂಗ್ ತಗೊಂಡಿದ್ದೆ. ಸೊ ಈ ರೀತಿ ನಾಲ್ಕು ಫೋಲ್ಡಲ್ಲಿ ಹಾಕೊಳ್ತೀನಿ. ಅಗಲ ನಾನು ಎಕ್ಸ್ಟ್ರಾ ಕಟ್ಕೊಳಂಗಿರಲ್ಲ, ಇಲ್ಲಾಂದ್ರೆ ಎಕ್ಸ್ಟ್ರಾ ಕಟ್ ಕಟ್ಕೊಬೇಕಾಗತ್ತೆ. ಇವಾಗ ಎಲ್ಬೋ ಸ್ಲೀವ್ಗೆಲ್ಲ ಆದ್ರೆ ಈ ತರ ಫೋರ್ ಫೋಲ್ಡಲ್ಲಿ ಹಾಕ್ತಿವಲ್ಲ, ಈ ಈ ಅಗಲ ಸಾಲಲ್ಲ. ಸೊ ಅವಾಗ ನಾವು ಎಕ್ಸ್ಟ್ರಾ ಕಟ್ಕೊಳ್ಬೇಕಾಗತ್ತೆ. ಸೊ ಈಗ ಇಲ್ಲಿ ಬಟ್ಟೆ ಮಿಕ್ಕಿದೆ, ಎಕ್ಸ್ಟ್ರಾ ಕಟ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ಏನ್ ಮಾಡ್ತೀನಿ, ನಾನು ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ. ಸೊ ಇಷ್ಟು ಉದ್ದ ಏನ್ ಬೇಡ, ನಾಲ್ಕೂವರೆ ರೆಡಿ ಇವ್ರಿಗೆ ಸ್ಲೀವ್ ಬೇಕು. ನಾಲ್ಕೂವರೆಗೆ ಒಂದ್ ಇಂಚು ಸೇರಿಸಿ ನೋಡಿ, ಇಲ್ಲಿ ಓಪನ್ ಇದೆ, ಈ ಸೈಡ್ ಮಾರ್ಕ್ ಹಾಕ್ತಾ ಇದೀನಿ. ಏನಕ್ಕಂದ್ರೆ ಲೈನಿಂಗ್ ಉಳಿಸೋ ದಾರಿ ಅಷ್ಟೇ, ಏನ್ಕಾದ್ರೂ ಆಗತ್ತೆ. ಸೊ ನಾಲ್ಕೂವರೆ ರೆಡಿ, ಅದಕ್ಕೆ ಒಂದ್ ಇಂಚು ಸೇರಿಸಿ ಐದೂವರೆ ಇಂಚಿಗೆ ಮಾರ್ಕ್ ಹಾಕ್ಬೇಕು. ನೋಡಿ, ಈ ಸೈಡ್ ಫೋಲ್ಡೆಡ್ ಇದ್ರೆ ಫೋಲ್ಡೆಡ್ ಸೈಡ್ ಅಲ್ಲಿ ನಾವು ಈ ರೀತಿ ಮಾರ್ಕ್ ಹಾಕೊಂಡ್ರೆ ನಮ್ಗೆ ಲೈನಿಂಗ್ ಸ್ವಲ್ಪ ಅಗಲವಾಗಿ ಜಾಸ್ತಿ ಉಳಿಯುತ್ತೆ. ನನಗೆ ಇಷ್ಟು ಸಾಕು. ನಾಲ್ಕೂವರೆ ರೆಡಿ ಸ್ಲೀವ್ನ ಉದ್ದ, ಒಂದ್ ಇಂಚ್ ಸೇರಿಸಿ ಐದೂವರೆ ಇಂಚು ಮಾರ್ಕ್ ಹಾಕಿದೀನಿ. ಸೊ ಇದು ಎಕ್ಸ್ಟ್ರಾ ಬಂದಿರೋದು, ಆಮೇಲೆ ಕಟ್ ಮಾಡಿ ತೋರಿಸ್ತೀನಿ. ಸೊ ಇಲ್ಲಿಗೆ ಎಂಡ್ ಆಗ್ಬೇಕು. ಸೊ ಆಮೇಲೆ ಕಟ್ ಮಾಡ್ಕೊಳ್ಳೋಣ, ನಮ್ಗೆ ಇಷ್ಟಿದ್ರೆ ಸಾಕು. ಇದನ್ನ ಎಂಡಿಂಗ್ ಅಲ್ಲಿ ಕಟ್ ಮಾಡ್ಕೊಳ್ಳೋಣ, ಆಯ್ತಾ? ಸೊ ಅದಾದ್ಮೇಲೆ ಕ್ಯಾಪ್ ಹೈಟ್. ಸೊ ಏನ್ ಚೆಸ್ಟ್ ಮೆಷರ್ಮೆಂಟ್ ಇದೆ, ಮೂವತ್ತೈದು ಇಂಚು, ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ತ್ರೀ ಪಾಯಿಂಟ್ ಫೈವ್ ಬರುತ್ತೆ. ಸೊ ತ್ರೀ ಪಾಯಿಂಟ್ ಫೈವ್ಗೆ ಕ್ಯಾಪ್ ಹೈಟ್ನ ಮಾರ್ಕ್ ಹಾಕೊಳ್ಳೋಣ. ಈ ರೀತಿ ಕ್ಯಾಪ್ ಹೈಟ್ ಮಾರ್ಕ್ ಹಾಕಿದ್ನಿ. ಸೊ ಇದ್ರಲ್ಲಿ ಸ್ಟ್ರೈಟ್ ಲೈನ್ ಹಾಕೊಂಬೇಡ. ಸೊ ಇಷ್ಟಾಗ್ಲ ಫ್ಯಾಬ್ರಿಕ್ ಬೇಡ, ಉಳಿದಿದೆ ನಾನು ಹಾಕ್ತಾ ಇದ್ದೀನಿ, ಆಯ್ತಾ? ಸೊ ಇವ್ರದ್ದು arm hole round. So back part ಅಲ್ಲಿ ನಾವು ಎಷ್ಟು ಕಟಿಂಗ್ ಮಾಡ್ಕೊಂಡಿದೀವಿ ಅಷ್ಟೇ ಇಡಬೇಕು. ಸೊ ಶೋಲ್ಡರ್ ಅಟ್ಯಾಚ್ಗೆ ಅಂತ ಬಿಟ್ಬಿಡ್ತೀನಿ. ಇಲ್ಲಿಂದ ಮೆಷರ್ ಮಾಡ್ಕೊಳ್ತೀನಿ. ಸ್ಲೀವ್ ಏರುಪೇರು ಬರಬಾರ್ದು ಅಂದ್ರೆ ನೀವು ಈ ರೀತಿ ಏನ್ ಹೇಳ್ಕೊಡ್ತಾ ಇದೀನಿ ಫಾರ್ಮುಲಾ ಯೂಸ್ ಮಾಡ್ಕೊಳ್ಳಿ. ಏಳು ಮುಕ್ಕಾಲು ಇಂಚು ಇವ್ರದ್ದು ಎಕ್ಸಾಕ್ಟ್ ಆರ್ಮೋಲ್ ರೌಂಡು ಕೂಡ ಏಳು ಮುಕ್ಕಾಲು ಇಂಚೆ ಕರೆಕ್ಟಾಗಿ ಬಂದಿದೆ. ಸೊ ಇಲ್ಲಿಂದ ಏಳು ಮುಕ್ಕಾಲು ಇಂಚಿಗೆ ನೋಡಿ, ಈ ಲೈನ್ ಮೇಲೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲಿಂದ ಎರಡು ಇಂಚು ಮಾರ್ಜಿನ್. ಸೊ ಇಲ್ಲಿಂದ ಒಂದ್ ಇಂಚ್ಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ.
ನೋಡಿ, ಈ ರೀತಿ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಇದು ಫ್ರಂಟ್ ಸ್ಲೀವ್ ಶೇಪ್. ಸೊ ಇವ್ರದ್ದು ತೋಳಿನ ಸುತ್ತಳತೆ ಬಂದು ಆರು ಇಂಚು, ಆರು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಎರಡು ಇಂಚು ಮಾರ್ಜಿನ್. ಸೊ ಈಗ ಈ ಲೈನ್ನ ಸೇರಿಸ್ಕೊಂಬೇಡ. ಈಗ ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಲೆಂತ್ ಇಷ್ಟಕ್ಕೆ ಸಾಕು. ಸೊ ಅಷ್ಟು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಶೇಪ್ ಮಾತ್ರ ತೆಗಿತಾ ಇದ್ದೀನಿ. ಸೊ ಏನಕ್ಕಂದ್ರೆ ಇದು ಫೋಲ್ಡೆಡ್ ಅಲ್ಲಿ ಫ್ಯಾಬ್ರಿಕ್ ಒಂದ್ರ ಮೇಲೆ ಒಂದು ಕೂತಿದೆ, ಒಂದೇ ಸೈಡ್ ಕಟ್ ಆಗ್ಬಿಡುತ್ತೆ ಈ ರೀತಿ ಇದು ಮಾಡ್ಕೊಂಡ್ರೆ. ಸೊ ಇವಾಗ ಈ ರೀತಿ ನೀವು ಹಾಕೊಂಡಾಗ ಈ ರೀತಿ ತೆಗೆದು ಒಂದ್ರೊಳಗಡೆ ಒಂದ್ ಹಾಕೊಂಡು ಕಟ್ ಮಾಡಿ. ಸೊ ಅವಾಗ ನಿಮ್ಗೆ ಅಪೋಸಿಟ್ ಬಂದ್ಬಿಡುತ್ತೆ. ಇಲ್ಲಾಂದ್ರೆ ಒಂದೇ ಸ್ಲೀವ್ ಅಲ್ಲಿ ಏನು ಫ್ರಂಟ್ ಶೇಪ್ ಇದೆ, ಒಂದ್ ಸ್ಲೀವ್ ಅಲ್ಲೇ ಎರಡು ಕಡೆ ಫ್ರಂಟ್ ಶೇಪ್ ಕಟ್ ಆಗ್ಬಿಡುತ್ತೆ. ಸೊ ಫ್ರಂಟ್ ಶೇಪ್ ಆಯ್ತು. ಈಗ ನಾಚ್ ಹಾಕೊಂಡೆ, ಇದು ಫ್ರಂಟ್ ಪಾರ್ಟ್ ಅಂತ ಹೇಳಿ. ಸೊ ಇದಿಷ್ಟು ನೋಡಿ, ಹತ್ತು ನಿಮಿಷಕ್ಕೆ ನಿಮ್ಗೆ ಬ್ಲೌಸ್ ಕಟ್ಟಿಂಗ್ ನ ಹೇಳ್ಕೊಟ್ಟಿದ್ದೀನಿ. ಫಾರ್ಮುಲಾ ಪ್ರಕಾರನೇ ಯೂಸ್ ಮಾಡಿ. ಇದ್ರದ್ದು ಮೇನ್ ಫ್ಯಾಬ್ರಿಕ್ ಇವ್ರದ್ದು. ಸೊ ಮೇನ್ ಫ್ಯಾಬ್ರಿಕ್ ಇವ್ರದ್ದು. ಸೊ ಇವ್ರದೇ ಎಂಟು ಪೀಸ್ ಇದೆ ನನ್ನ ಹತ್ರ, ಎಂಟು ಪೀಸು ಇವ್ರದೇ ಇದೆ. ಸೊ ಈ ಎಂಟು ಪೀಸ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಎಂಟು ಪೀಸ್ನ ಒಂದೇ ಸರಿ ನಾನು ಹೇಗೆ ಕಟಿಂಗ್ ಮಾಡ್ಕೊಳ್ತೀನಿ ಅನ್ನೋದನ್ನ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ಗೆ ಜಾಯಿನ್ ಆಗುವಂಥವ್ರು ಈಗಿಂದಾನೇ ಜಾಯಿನ್ ಆಗ್ಬೋದು. ಸೊ ನೆಕ್ಸ್ಟ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.